ಸರಿ. Hey guys, welcome back to new vlog. Actually ಇವಾಗ ಕಾಲೇಜಿಗೆ ಹೋಗಿದ್ದೆ ಗುರು, ಟಿಫನ್ ಮಾಡೋಣ ಅಂತ ಮನೆಗೆ ಬಂದೆ. ನೋಡಿದ್ರೆ ನಮ್ಮ ಮನೇಲಿ ತಿಂಡಿ, ನಮ್ಮಮ್ಮ ಚಿತ್ರಾನ್ನ ಮಾಡೋರೆ. ಅಲ್ಲೇ ಕಾಲೇಜಲ್ಲೇ ಫೋನ್ ಮಾಡಿದ್ದೆ, ಅಮ್ಮ ತಿಂಡಿ ಏನಮ್ಮ ಮಾಡಿದ್ಯಾ ಅಂತ. ಚಿತ್ರಾನ್ನ ಅಂತ ಹೇಳಿದ್ರು. ಅಯ್ಯೋ ಅನ್ಕೊಂಡು ಮನೆಗೆ ಬಂದೆ. ಇಲ್ಲಿ ಮತ್ತೆ ಇಲ್ಲಿ ಅಡುಗೆ ಮನೆಗೆ ಹೋದಾಗ ತಿನ್ನಕ್ಕೆ ಮನ್ಸೇ ಬರಲಿಲ್ಲ. ಅದಕ್ಕೀಗ ಬನ್ನಿ ನಮ್ಮ ಹಾಸನಾಂಬ ಕಾಲೇಜ್ ಹತ್ರ ಹಾಸನಾಂಬ ಕ್ಯಾಂಟೀನ್ ಹತ್ರಕ್ಕೆ ಹೋಗಿ ಒಂದೊಂದು ದೋಸೆ ಆದರೂ ತಿನ್ನೋಣ. ಹಲೋ, ಒಂದು ಸೆಟ್ ಹೇಳ. ನಾನು ಇವಾಗ ಎಷ್ಟು ತಿಂಡಿ ತಿಂದೆ, ನಂಗೆ ಏನು ಬೇಡ, ನೀ ತಿನ್ನು. ಮಗ ಆಯ್ತು ತಿಂಡಿ. ಅಣ್ಣ ಒಂದು ಸೆಟ್ಟು,
ಒಂದ್ ಸೆಟ್.
ಅಣ್ಣ ವಡೆ ಬೇಡ ಅಣ್ಣ, ವಡೆ ತೆಗಿ. ಗಾಯ್ಸ್ ತಿಂಡಿ ಎಲ್ಲ ಆಯ್ತು, ದೋಸೆ ಎಲ್ಲ ತಿಂದೆ, ಬೇಗ ಬೇಗ ತಿಂದೆ. ಅಲ್ಲಿ ನಮ್ಮ ರಾಘುನು ಬಂದಿದ್ದ, ಅಲ್ಲಿ ಏನಕ್ಕೆ ಬಂದಿದ್ನೋ ಗೊತ್ತಿಲ್ಲ. ಅರೆ ತಿಂಡಿ ಏನೋ ಮಾಡ್ಲಿಲ್ಲ. ಅರೆ ನಮ್ಮ ಕಾಲೇಜ್ ಹುಡುಗಿರಿದ್ರು. ಆ ಬಿಡೋಣ ಆಯ್ತು.
ಅದಕ್ಕೋಸ್ಕರ ಭವನ್ ಗಾಡಿ ರೆಂಟ್ ತಗೊಂಡು ಬಂದವನ.
ಅಲ್ಲ ಭವನ್, ನಿನ್ ಗಾಡಿ ಯಾಕ ಕೊಟ್ ಕಳಿಸ್ತಾ ಇಲ್ಲ ಪಾಪ ನಮ್ ರಾಗಗೆ. ಅಲ್ಲಿ ಯಾರು ನೋಡ್ಲಿಲ್ಲ ನಮ್ ರಾಗನ.
ಅದನ್ನ ಹಾಕ್ ತಗೊಂಡ್ರೆ ನೋಡೋದು.
ಥೋ ಇವನೊಬ್ಬ.
ಮೆಲೋಡಿ.
ಅಯ್ಯ ತಡಿ, ಅಲ್ಲೇನೋ ಐತೆ. ಅಲ್ಲೇನೋ ಐತೆ ಬಾಯಿಲೆ. ಅಲ್ಲೇನೋ ಚಾಕ್ಲೇಟ್ ಏನೋ ಇಟ್ಟವನೆ.
ಚಾಕ್ಲೇಟ್ ಎಲ್ಲಿ ಇಟ್ಟವನೆ ಹೇಳು. ಮಾಡು ಹೇಳ್ತೀನಿ.
ಎಷ್ಟು ಗಂಟೆಗೆ?
4 ಗಂಟೆ.
ಬರಲ್ಲ ಬರಲ್ಲ.
ಯಾಕೆ?
ಕಾಲೇಜ್ ಟೈಮ್ ಒಳಗೆ ಹಾಕ್ಬೇಕು.
ಎಷ್ಟು ಗಂಟೆ?
ಸೆಲ್ಫಿ ತಕ್ಕಳಣ. ಹಾ ನಿಲ್ರಾಯ್ ನಿಲ್ರಾಯ್, ನಿಲ್ಲ ನಿಲ್ಲ. I ಶರತ ನಿಲ್ಲ, ಸೆಲ್ಫಿ ಸೆಲ್ಫಿ ತಕ್ಕಣ.
ವಿಡಿಯೋ ಮಾಡ್ತಾ ಯಾವ ಸೆಲ್ಫಿನ?
ಏ ಇಲ್ಲಿ ಬಟನ್ ಐತ್ಕಣ.
ವಿಡಿಯೋ
ಆಯ್ತು ಹಾಯ್. ಗೈಸ್ ಆ್ಯಕ್ಚುಲಿ ಕಾಲೇಜೆಲ್ಲ ಮುಗಿಸ್ಕೊಂಡು ಆದಮೇಲೆ ಡೈರೆಕ್ಟ್ ಮನೆಗೆ ಬಂದ. ಮನೆಗೆ ಬಂದಾದ್ಮೇಲೆ ಏನು ನಿದ್ದೆ ಅಂದರೆ ಫುಲ್ಲು ಒಳ್ಳೆ ನಿದ್ದೆ. ಈ ಕಡೆ ಊಟನೂ ಮಾಡಲಿಲ್ಲ, ಡೈರೆಕ್ಟ್ ಹಂಗೆ ಬಂದು ಮಲ್ಕೊಂಡೆ. ಈಗ ಹೊಟ್ಟೆ ಬೇರೆ ಹಸಿವು ಬೇರೆ ಆಗ್ತೈತೆ. ಟೈಮ್ ಬಂದೀಗ 4 ಗಂಟೆ ಆಗಕ್ಕೆ ಬಂದು. ಬನ್ನಿ ಈಗ ಹೋಗಿ ಊಟ ಆದರೂ ಮಾಡೋಣ. ಅಪ್ಪ ಹೊಟ್ಟೆಗೆ ಏನು ಹಸಿವು ಅಂದರೆ ಸಖತ್ ಹೊಟ್ಟೆ ಹಸುತೈತೆ. ಕಾಲೇಜಿಂದ ಬಂದ ಮೇಲೆ ಚಾರ್ಜಿಗೆ ಹಾಕಿದ್ದೆ ಫೋನು, ಫುಲ್ ಆಗೈತೆ. ಗೈಸ್ ಹಂಗಂತ ನಮ್ಮಮ್ಮ ಕಾಲೇಜಿಂದ ಬಂದ ನಾನು ಇಲ್ಲಿ ಬಂದು ನೀರು ಕುಡಿತಿದ್ದೆ. ನೋಡಿದ್ರೆ ಘಮ ಘಮ ಅಂತ ಸ್ಮೆಲ್ ಬರ್ತಿತ್ತು. ಏಕೆ ಅಂದರೆ ಇದು ಕುಯ್ದಿದ್ರು ಅಲ್ಲ, ಕುಯ್ದಿದ್ರು ಅಂತೀನಿ, ಕಡಲೆಕಾಳು ಬೇಯಿಸ್ತಿದ್ರು ನೋಡಿ ಇಲ್ಲಿ. ಒಂದೆರಡು ತಿನ್ನೋಣ. ಇನ್ನೂ ಕ್ಲೀನಾಗಿ ಬೆಂದಿಲ್ಲ ಅನ್ಸುತ್ತೆ. ಗೈಸ್ ನಿಜ ಮಾತ್ರ ಹೊಟ್ಟೆ ಹಸ್ದಾಗ ಅದು ಏನೇ ತಿಂದು ಏನು ಟೇಸ್ಟ್ ಇರುತ್ತಂದರೆ ಮಾತ್ರ ಸೂಪರ್ ಟೇಸ್ಟು. ನಮ್ಮಮ್ಮ ಈಗ ಊಟ ಈಗ ರೆಡಿ ಮಾಡ್ತವ್ರೆ. ಅಮ್ಮ ಸಾಂಬಾರು ಏನು ಮಾಡ್ದಂಗಂತ?
ತಿಂಗುಳ್ಳಿ.
ಓಹೋ, ಮತ್ತೆ ಏನೋ ಕಾಳು ಸಾಂಬಾರಂತೆ. ನೆಂಚಕ್ಕೆ ಇದು ಮಾವಿನ ಹಣ್ಣು ಕುಯ್ದವ್ರೆ. ಆ್ಯಕ್ಚುಲಿ ಇವತ್ತು ಮೊಟ್ಟೆ ಮಾಡಿಸ್ಕೊಳ್ಳೋಣ ಅಂದ್ಕೊಂಡೆ, ನೋಡಿದ್ರೆ ಇವತ್ತು ಸ್ಯಾಟರ್ಡೆ. ಗೈಸ್, ಸಾಂಬಾರ್ ನೋಡಿ ಹೆಂಗೈತೆ, ತಿಂಗ್ಳುಳ್ಳಿ ಕಾಳು ಸಾಂಬಾರು ಸೂಪರ್ ಆಗೈತೆ. ಗೈಸ್, ಹಂಗಂತ ಫ್ರೆಂಡ್ಸ್ ಏನೋ ಕ್ರಿಕೆಟ್ ಆಡೋಣ ಅಂತ ಅಂತಿದ್ರು. ನಾನು ನಿಮಗೆ ಮತ್ತೆ ಊಟ ಎಲ್ಲ ಆದ್ಮೇಲೆ ಸಿಗ್ತೀನಿ ಗೈಸ್. ತಗ ಬ್ರೆಡ್ ಬ್ರೆಡ್ ಕೇಳ್ದಲ್ಲ.
ನೀನ್ ಲೂಸ ನೀನು, ಈಗ ಊಟ ಮಾಡಿ ಬ್ರೆಡ್ ತಿನ್ನಕ್ಕೆ?
ಏನಾಗಲ್ಲ, ಒಂದ್ ಎರಡು ಪೀಸ್ ತೆಗಿಯಮ್ಮ, ಚೆನ್ನಾಗಿರ್ತದೆ. ಊಟ ಮಾಡಾದ್ಮೇಲೆ ಬ್ರೆಡ್ ತಿನ್ಬೇಕಂತ ಒಳ್ಳೇದು ಗೊತ್ತಾ?
ಬ್ರೆಡ್ ಕೇಳೋದು ನೋಡ್ಕೊ. ಮಾವಿನ ಕೊಟ್ಟಿಲ್ವ ಅದಕ್ಕೆ?
ಅದು ಮಾವಿನ ಹಣ್ಣು ತಿನ್ಬೇಕು ಅಲ್ಲ, ಊಟ ತಿನ್ಬೇಕಾದ್ರೆ ಮಾವಿನ ಹಣ್ಣು ಇರಬೇಕು, ಊಟ ಆದಮೇಲೆ ಬ್ರೆಡ್ ಇರಬೇಕು.
ತಗೋ.
ಗೈಸ್, ನಮ್ಮ ಅಪ್ಪನ ಆ್ಯಕ್ಚುಲಿ ನನ್ನಂಗೆ ಮಲಗಿದ್ರು. ಇವಾಗ ಅವರು ಈಗ 4 ಗಂಟೆ ಹಂಗೆ ಎದ್ದು ಈಗ ಊಟ ಮಾಡ್ತವ್ರೆ. ಸರಿ, ಬಾಯ್.
ಫೋನ್ ಯಾರು ಮಾಡಿಲ್ಲ?
ಮಾಡಿದ್ರು, ಭವನ್ ಮಾಡಿದ್ದ. ನಿಜ ತೋರಿಸ್ಲಾ?
ಇಲ್ಲಿಗೆ ಬಂದಿದ್ರು ಭವನುವೇ ಸಾತ್ವಿಕ್.
ಬಂದಿದ್ರಾ? ಮಲಗಿದ್.
ಮಲಗಿದ್ದಾರೆ ಅಂತ ಕಳಿಸ್ದೆ.
ಕ್ರಿಕೆಟ್ ಕ್ರಿಕೆಟ್ ಆಡೋಣ ಅಂತ.
ಏಳ್ಸಿ ಅಂಟಿ ಅಂದ ಅವ್ನು. ಮಧ್ಯಾಹ್ನ ಹೊತ್ತು ರಾತ್ರಿ ಹೊತ್ತು ಮಲ್ಗೋದೇ ಲೇಟ್ ಕಣಪ್ಪ ಅಂದೆ.
ಸರಿ, ಹೋಗಿ ಬರ್ತೀನಿ. ನಮ್ಮ ಚಾಲಿನೋ, ಏಯ್ ಸುಮ್ಮನಿರ್ಲ, ಎಲ್ಲರೂ ಹೊಲ್ಟಿರ್ತೀನಿ, ಹಿಂಗೆ ಸುತ್ತುತ್ತಾನೆ ಅತ್ಲಾಗೆ. ಬಾ, ಸ್ವಲ್ಪ ಹೊತ್ತು ನನ್ನನ್ನು ಹಿಡ್ಕ ಅಂತ ಬನ್ನಿ. ಇದೊಂದು ಸ್ವಲ್ಪ ಹೊತ್ತು ಇಟ್ಕೊಬಿಟ್ಟು ಓಡೋಣ. ಪಾಪ ಇದಕ್ಕೂ ಟಾಯ್ಲೆಟ್ ಮಾಡೋಕೆ ಅರ್ಜೆಂಟ್ ಆಗಿರುತ್ತೆ. ಅದು ಅರ್ಜೆಂಟ್ ಆಗಿದ್ರೆ ಹೋಗಿ ನನ್ನ ಮಗನ ಹೋಗಿ ಒಂದು ಸಲ ಹೋಗಿ ಮಾಡಬೇಕು. ಇಲ್ಲಿ ಮೂಸುತ್ತೆ, ಅಲ್ಲಿ ಮೂಸುತ್ತೆ, ಇನ್ನೆಲ್ಲ ಮೂಸುತ್ತೆ, ಇನ್ನೆಲ್ಲ ಒಂದು ಕಡೆ ಹೋಗಿ ಹುಚ್ಚೊಯ್ಯುತ್ತೆ. ಗೈಸ್, ಇಲ್ಲಿ ಕ್ರಿಕೆಟ್ ಆಡ್ತಿದ್ರಂತೆ. ಇವಾಗ ಬಾಲ್ ಹೊಡೆದವ್ರು ಇಲ್ಲಿ ಮನೇಲಿ. ಬಾಲ್ ಹೋಗಿತ್ತು, ತಕ್ಕೊಡ್ತೀರಾ? ಇಲ್ಲ ಟೆರೆಸ್ ಲೋ ಹೊಡೆದೋಗಿರ್ಬೇಕಲೋ. ಗೈಸ್, ಬಾಲ್ ತಗೊಳ್ಳೋಣ ಅಂತ ಇಲ್ಲಿಗೆ ಬಂದಿದ್ದೆ. ಯಾರು ಬರೋಕ್ಕೂ ರೆಡಿನೇ ಇರಲಿಲ್ಲ ಅಪ್ಪ. ಬಾಲ್ ಕೇಳೋಕೆ ಎದುರಿಗತ್ತಿದ್ರು ಬಾಯ್ಸು. ಯಾರು ಔಟ್ ಆಗಿದ್ ನೀನಾ?
ಏಯ್, ಆಡು ತಿಕ್ಕ ಮುಚ್ಕ ಹೊಡಿ ನೀನು. ಏಯ್, ನೀ ಯಾರು ಓಡು ಅನ್ಕಂಡವನೆ. ಒಂದೇ ಬಾಲ್ ಮಗನೇ ಮಾಡೋದು ವಿಡಿಯೋ.
ಮಗ ಗೈಸ್, ಹರ್ಕೊಂಡು ಫುಲ್ ಹೆಂಗೆ ಹೆಂಗೆ ಆಗ್ತವ್ರೆ ಅಂದ್ರೆ, ಅಲ್ಲ, ಈ ಶಾರ್ಟ್ ಪಿಚ್ಚಲ್ಲಿ ಇಷ್ಟು ಹಿಂಗೆ ಹರ್ಕೊಂಡು ಹಾಕಿದ್ರೆ.
ನೀನು ಹಾಕು ನೆಕ್ಸ್ಟ್, ನಿನ್ನೂ ಐತಲ್ಲ ಚಾನ್ಸ್.
ಅದೇ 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 ಸಿಗ್ಲಿ ತಡಿ ಬಾಲಿಂಗ.
ಸಿಕ್ಸ್. ಗಾಯ್ಸ್, ಏನು ತಂದನೆ? ಏನ ಇದು?
ಯಾರು
ನಿಂದು.
ಒಳ್ಳೆ ರೀಚ್ ಮಗ, ಒಳ್ಳೆ ರೀಚ್.
ನೀವ್ ಆಡಲ್ವಾ ಕ್ರಿಕೆಟು? ಹಾ ಗೈಸ್, ನಮ್ ದಯಾನಂದು ಕ್ರಿಕೆಟ್ ಆಡಕ್ಕೆ ಬರ್ತಿಲ್ಲ. ಯಾಕೆ ಗೊತ್ತಾ? ಅಲ್ಲಿ ಆಲ್ರೆಡಿ ಒಂದ್ಸಲ ಆಡಿ ಅಲ್ಲಿ ಎರಡು ಮನೆ ಗ್ಲಾಸ್ ಏನೋ ಹೊಡೆದವನಂತೆ, ಅದಕ್ಕೆ ಈಗ ಬರ್ತಿಲ್ಲ.
ಇಲ್ಲ ಇಲ್ಲ, ಏ ಇಲ್ಲ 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 ಇಲ್ಲ, ಅಷ್ಟೇ ಕಣ.
ಹಾ, ಏನೇ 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 ಚಿರಂತ ಏನೋ ಹೇಳ್ದಲ್ಲ.
ಬಾಯ್.
ಗೈಸ್, ನಮ್ ದಯಾನಂದು ಡಾಗ್ ಲವರ್. ಅವ್ನ ಇನ್ಸ್ಟಾಗ್ರಾಮಲ್ಲೂ "I am dog lover" ಅಂತ ಹಾಕೊಂಡ.
ಇಲ್ಲ, ಬರೀ ಸುಳ್ಳು ಸುಳ್ಳೆ ಹೇಳ್.
ಓ.
4 ಓವರ್
6.
ಅವ್ರು ಕುತ್ಕೊಂಡವ್ರೆ. ದಯಾಲಿ ಹೋದ್ನಾ?
ಗೈಸ್, ಆಕ್ಚುಲಿ ನಾವ್ ಇವಾಗ ಕ್ರಿಕೆಟ್ ಆಡಕ್ ಬಂದಿದ್ದು ನಮ್ ರಾಘು ಅವ್ರ ಮನೆ ಹತ್ರ. ಇಲ್ಲೊಂದು ಫೀಲ್ಡ್ ಐತೆ ನೋಡಿ, ಅದೇ ಫೀಲ್ಡ್. ಸರಿ, ಬಾಯ್ ಬಾಯ್. ಇದೇ ಫೀಲ್ಡ್ ಅಲ್ಲಿ ನಾವು ಕ್ರಿಕೆಟ್ ಆಟ ಆಡ್ತಿದ್ವಿ. ಈಗ ಕ್ರಿಕೆಟ್ ಎಲ್ಲ ಮುಗೀತು, ಟೈಮ್ ಒಂದು 6:30 ಆಗೈತೆ. ಸೊ ಅದೇ ಈಗ ನಮ್ ರಾಘುಗೆ ಹೇಳ್ತಿದ್ದೆ, ಹೋಗಿ ಬಾಯ್ ಕಣೋ, ಹೋಗಿ ಒಂದ್ ಗ್ಲಾಸ್ ನೀರ್ ತಗಬಾ ಅಂತ ಹೇಳ್ತಿದ್ದೆ. ಅವ್ರ ಮನೆ ಇರೋದು 4ನೇ ಫ್ಲೋರು. ಇಲ್ಲ, ಈಗ ಏನ್ ಕತೆ ಹೇಳ ಫಸ್ಟು MESದು ಆಕ್ಟಿವಿಟಿ.
ತಡಪ್ಪ ಮಾಡ್ತೀನಿ.
ಫೋನ್ ಮಾಡಲ್ಲ, 3 ಗಂಟೆಗೆ ಹೋಗೋಣ ಅಂದ ಅವ್ನ್ ಲವ.
ಈಗಲೇ ಇಲ್ಲ ಅನ್ಬಿಟ್ರೆ ಈಗಲೇ ಹೋಗ್ಬಿಡು ಬಾಟಿಗೆ.
ಏ, ಇವಾಗ ಅವ್ರೇನಿಲ್ಲ, ಅವ್ರ ಆಫೀಸ್ ತೆಗ್ದಿರ್ತಾರೆ. ಗೈಸ್, ಆಕ್ಚುಲಿ ನಮಗೆ ಕಾಲೇಜಿಂದ ಒಂದು ಆಕ್ಟಿವಿಟಿ ಐತೆ, ಅಲ್ಲಿಗೆ ಸ್ವಲ್ಪ ಅಲ್ಲಿ ಇಲ್ಲಿ ಏನೋ ವಿಸಿಟ್ ಕೊಡಬೇಕು. ಅಮ್ಮ, ಅಂದ್ರೆ ಹೇಳಿದ್ನಲ್ಲ, 8 ಗಂಟೆ ಮೇಲೆ ಸಿಟಿ, 5 ಜನ ಹೋಗಿ ಬರ್ತೀವಿ.
ಯಾರ್ಯಾರು?
ಅದೇ ಹೇಳಿದ್ನಲ್ಲ, ನಾನು, ಲವ, ಶರತ್ತು, ರಾಘು, ಇವ್ನು ಸಾತ್ವಿಕ್.
ಇವನು.
ಸಾತ್ವಿಕ್ ಇಲ್ಲ, ಸಾತ್ವಿಕ್ ಬೇರೆ ಟೀಮು. ಆಮೇಲೆ ಇವನು ದಯಾನಂದು, 5 ಜನ.
ಅವನೇ ನಿಮ್ಮ ಕಾಲೇಜ್ ಅಲ್ವಲ್ಲ, CS ಅವನು.
ಯಾರು?
ದಯಾನಂದ.
ಹ್ಞೂ, ಚಿರಂಜೀವಿ CS ಅಲ್ಲ, ಅವನು ಸಿವಿಲ್.
ಹೌದಾ? ಪ್ರಾಜೆಕ್ಟ್ ಏನು ಮಾಡಬೇಕು?
ಹಾಂ, ಪ್ರಾಜೆಕ್ಟು ಅದೇ ಎಲೆಕ್ಟ್ರಾನಿಕ್ ಶಾಪ್ಗಳಿಗೆ ಹೋಗಿ ವಿಸಿಟ್ ಕೊಟ್ಟು ಅಲ್ಲೊಂದು ಇದ್ದಿರುತ್ತೆ, ಒಂದು ಮೋಟ್ರ್ ಥರ, ಅದ್ರ ಬಗ್ಗೆ ವಿಚಾರಿಸ್ಕೊಂಡು ಬರಬೇಕು.
ಪ್ರಾಜೆಕ್ಟು. ಹ್ಞೂ.
ಅದು ನಿಂಗೆ ಹೇಳಿದ್ರೆ ಅರ್ಥ ಆಗ್ಬಿಡು, ಫೋಟೋ ತಕ ಬರ್ತೀನಿ ನಾನು.
ಪ್ರಾಜೆಕ್ಟಿಗೆ ಏನಾರ ರೂಮ್ಗೆ ಹೋಯ್ತಿದ್ಯಾ ಇಲ್ಲ?
ಏ ಮಾವು, ಹಾಂ, ಇಲ್ಲ ಇಲ್ಲ, ಇದು ಇದ್ಯಾರು ತಂದಿದ್ದು?
ಇಲ್ಲ, ಅವ್ರ ರೂಮ್ಗೆ ಹೋಯ್ತಿದ್ಯಾ
ಪಪ್ಪನಾ?
ಇವತ್ತಂತೂ ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ? ಯಾಕೆ, ಫುಲ್ ಕಾಯ?
ಕಾಯೆಲ್ಲ ಎಳೆದು ಅದು ಕೊಡಕ್ಕೆ ಹೇಳಿದೀನಿ ಪಪ್ಪಂಗೆ.
ಗೈಸ್, ಇವತ್ತು ನಿನ್ನೆ ನಾನು ನಮ್ಮ ಅಮ್ಮಂಗೆ ಏನಂತ ಹೇಳಿದ್ದೆ ಗೊತ್ತಾ? ಬೆಳಗ್ಗೆ ತಿಂಡಿ ರೊಟ್ಟಿ ಮಾಡು, ನಾನು ಬೆಳಗ್ಗೆ ಬೇಗ ಇದು ಅದೇ ತಗೋ ಬರ್ತೀನಿ, ಸೋರೆಕಾಯಿ ತಗೋ ಬರ್ತೀನಿ ಅಂತ ಹೇಳಿದ್ದೆ. ಬಟ್ ಆಗಲಿಲ್ಲ. ಅದಕ್ಕೆ ನಮ್ಮಮ್ಮ ಏನು ಮಾಡಿದ್ರು, ಚಿತ್ರಾನ್ನನೇ ಉಳಿಯಿತು ಅಂತ ಚಿತ್ರಾನ್ನನೇ ಮಾಡಿದ್ರು. ಅದಕ್ಕೆ ಮನೆಗೆ ಬಂದ್ಬಿಟ್ಟು ವಾಪಸ್ ಆಮೇಲೆ ಹೋದೆ ದೋಸೆ ತಿನ್ನೋಕ್ಕೆ.
ನಾನೇನು ಮಾಡಲಿ, ತರ್ತೀನಿ ಅಂತ ಅಂದಿದ್ದಕ್ಕೆ ಆದೆ. ಪಪ್ಪನೂ ತಂದು ಕೊಡ್ತೀನಿ ಅಂತ ಹೋಗ್ಲಿಲ್ಲ. 10:30ಗೆ ಹೋಯ್ತು ಇತ್ತಂತು.
ಗೈಸ್, ಆ್ಯಕ್ಚುಲಿ ನಾನು ನಿಮಗೆ ಹೇಳಿದ್ದೆ, ಅಂದರೆ ನಮ್ಮ ಅಮ್ಮಂಗೆ ಹೇಳಿದ್ದೆ, 8 ಗಂಟೆ ಮೇಲೆ ಹಂಗೆ ಹಂಗೆ ಫ್ರೆಂಡ್ಸ್ ಎಲ್ಲರೂ ಸಿಟಿಗೆ ಹೋಗ್ಬಿಟ್ಟು ಬರೋಣ, ಸ್ವಲ್ಪ ಕಾಲೇಜಿಂದ ಒಂದು ಆ್ಯಕ್ಟಿವಿಟಿ ಕೊಟ್ಟಿದ್ದಾರೆ ಅಂತ. ಕ್ಯಾನ್ಸಲ್ ಆಯಿತು. ಏನಕ್ಕೆ ಕ್ಯಾನ್ಸಲ್ ಆಯಿತು ಅಂದರೆ, ಸ್ವಲ್ಪ ಲೇಟ್ ಆಗುತ್ತೆ, ಇಷ್ಟೊತ್ತಿನಲ್ಲಿ ಬೇಡ ಅಂತ ಹೇಳಿದ್ರು. ಅದಕ್ಕೆ ನಾಳೆ ಹೋಗೋಣ ಅಂತ ಅನ್ಕೊಂಡ್ವಿ ಗೈಸ್. ನಾಳೆ ಸಂಡೇ ಬೇರೆ. ನಾಳೆ ನಮ್ಮ ಅಪ್ಪ ಹೇಳ್ತಿದ್ರು, ಏನೋ ಬುಲೆಟ್ ಏನೋ ಕೊಡ್ತಾರೆ ಅಂತ. ಅದೇ ಬಿಟ್ಟಿದ್ರಲ್ಲ ಬುಲೆಟು, ಅದು ನಾಳೆ ಏನೋ ಸಿಗುತ್ತೆ ಅಂತ ಹೇಳ್ತಿದ್ರು. ನೋಡೋಣ ನಾಳೆ ಏನು ಕತೆ ಅಂತ. ಅಲ್ಲ, ಈಗೇನು ಟಿವಿ ಆಫ್ ಮಾಡ್ತೀಯಾ? ಹಾಂ.
ಎಷ್ಟು ಸತಿ ಹೇಳ್ಬೇಕು?
ಅಲ್ಲ, ಪಪ್ಪ ಏನಾರ ನೋಡುತ್ತಾ ಅಂತ ಕೇಳು ಒಂದ್ಸಲ.
ಚಿರನ.
ಅಲ್ಲ, ನಾಳೆ ಸಂಡೇ ಅಲ್ವಾ, ಕೇಳು ಪಪ್ಪನ್ನ. ಪಪ್ಪ, ಟಿವಿ ನೋಡ್ತೀರಾ?
ಇಲ್ಲ ಕನ್ನಡಿ.
ಹ್ಞೂ, ಆಫ್ ಮಾಡು. ಫಸ್ಟು ಪಪ್ಪನ ಕೇಳಬೇಕು. ಯಾಕೆ ಹೇಳಿ, ನಾಳೆ ಸಂಡೇ ಅಲ್ವಾ, ಆಮೇಲೆ ಪಪ್ಪ ಹಂಗೆ ಕುತ್ಕೊಂಡು ಟಿವಿ ನೋಡ್ತಿರುತ್ತಲ್ಲ ನನ್ನ ಟೈಮ್, ಅದಕ್ಕೆ ನಾನು ಕೇಳಿದ್ದು. ನೀನಾದರೆ ಬಿಡು, ನೀನು ಎನಿ ಟೈಮ್ ಬರೀ ಫೋನ್ ಇಟ್ಕೊಂಡಿರ್ತೀಯ. ಅಮ್ಮ, ಎಲ್ಲಮ್ಮ ಮಲ್ಕೊಳೋಣ? ಇಲ್ಲ ಕೆಳಗಡೆನ ಅಥವಾ ರೂಮಲ್ಲ? ಹಾಂ, ಇಲ್ಲೇಯಾ?
ಶರ್ಟ್ ನೇತಾಕ್ಬಿಟ್ಟು ಮಾಡ್ಬೋದು.
ಹ್ಞೂ, ತರ್ಸೋಣ, ಚೆನ್ನಾಗೈತೆ. ಎಷ್ಟು? 6,000ನೇ? 5.5.
ಇಲ್ಲೇ ಸಿಟಿಲಿ ಕಡಿಮೆ ಸಿಗುತ್ತೆ.
ಅರೆ, ಚೆನ್ನಾಗಿರ್ಬೇಕಲ್ಲ, ಕಂಪ್ನಿದು ಸಿಗ್ತಾವ?
ಫಿಲಿಪ್ಸು ಸಿಗುತ್ತೆ.
ಏ, ಇಲ್ಲೆಲ್ಲಮ್ಮ ನೋಡಿದ್ಯಾ ಇಂಥದ್ದು? ಅಲ್ಲ, ಐರನ್ ಬಾಕ್ಸ್ ಅದು ಆ ಥರದ್ದು ಇಲ್ಲೆಲ್ಲಿ ನೋಡಿದ್ಯಾ ನೀನು? ಹ್ಞೂ, ಕೇಳಿಸ್ಕ.
ಎಷ್ಟೊಂದು 20-25 ಸಾವಿರ ಆಯ್ತಾ?
ಅಲ್ಲ, ಏನು ಪಾಪ?
ಇದು ಮಾಡ್ತಾನೆ ವಿಡಿಯೋ.
ಅಲ್ಲ, ಏನು ಟೈಲರಾ?
ಹಾ, ಅಲ್ಲ ಮಗ.
ಅಲ್ಲ, ಇವಾಗ ಫೋನಲ್ಲೇನೋ 25,000 ಅಂದ್ರಲ್ಲ.
ಅಮ್ಮ.
ಅದು ಫೋಲ್ಡ್, ಇವಾಗ ಶರ್ಟ್ ಹಾಕಿದ್ರೆ ಅದೇ ಇಸ್ತ್ರಿ ಮಾಡಿ ಮತ್ತೆ ಫೋಲ್ಡ್ ಆಗಿ ಬರುತ್ತೆ, ಆ ಥರ ಬರ್ತಿದೆ.
ಬೆಟರ್ ಅಲ್ಲ ಮಗನೇ, ಚೆನ್ನಾಗಿರುತ್ತೆ. ತೋರ್ಸು ಚೂಪಾತ್ಲಾಗೆ.
ನೋಡೋಣ, ಅದೊಂದ್ಸಲ ನೋಡಿ. ನನ್ನ ಫೋನ್ ಕೊಡ ಇಲ್ಲಿ.
ಎಲ್ಲ ಮೆಟ್ಟಿದ್ಯಾ? ಹ್ಞೂ, ತಗ.
ಸಾಕು ಬಿಡ, ನಿಂದ ಅಮ್ಮಯ್ಯ ಅಂತೀನಿ.
The one to show me now and forever. No, you'll never be alone again. All day, oh yeah, all day. Please stay in my arms, boy. The one to show me if we're together. It no matter if it rains all day.